ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್.
ಬೋಲೋ ರೇ ಬೋಲೋ,
ನೂರ ಮೂವತ್ನಾಲ್ಕನೇ ವರ್ಷದ ಜನ್ಮದಿನೋತ್ಸವದ
ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ,
ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ,
ಪ್ಯಾರ್ ಸೆ ಬೋಲೋ,
ಜೈ ಭೀಮ್ ಬೋಲೋ,
ಜೋರ್ ಸೆ ಬೋಲೋ, ಜೋಶ್ ಸೆ ಬೋಲೋ, ಖುಷಿ ಸೆ ಬೋಲೋ, ಜೈ ಭೀಮ್, ಜೈ ಭೀಮ್,
ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್.
ಬೋಲೋ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಜೈ ಭೀಮ್.
ಜೈ. ನಮಸ್ತೆ, ನನ್ನ ಹೆಸರು ಪರಮೇಶ್ ಅಂತ ಹೇಳಿ. ಜೈ ಭೀಮ್ ಯುವಕರ ಬಳಗ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರ, ಮಹದೇವಪುರ ಮೇನ್ ಮುಖ್ಯ ರಸ್ತೆ, ಸಾತಗಳ್ಳಿ, ಅಂಚೆ ಸಾತಗಳ್ಳಿ. ನಾವು ಈಗಾಗಲೇ ನಾಲ್ಕು ವರ್ಷದಿಂದ ಅಂಬೇಡ್ಕರ್ ಜನ್ಮದಿನೋತ್ಸವವನ್ನು ಅದ್ಧೂರಿಯಾಗಿ ಮಾಡಬೇಕಂತೇಳಿ ಸತತವಾಗಿ ಪ್ರಯತ್ನ ಮಾಡಿಕೊಂಡು, ಈ ಮಧ್ಯೆ ಕರೋನಾ ಕೂಡ ಬಂದಿತ್ತು. ಕರೋನಾ ಬಂದಾಗ ಎರಡು ಬಾರಿಗೆ ನಾವು ಅದ್ಧೂರಿಯಾಗಿ ಮಾಡೋಕ್ಕೆ ಅವಕಾಶ ಸಿಕ್ಕಿಲ್ಲ. ಅದೇ ರೀತಿ ಮುಂದಿನ ದಿನ ಮುಂದಿನ ವರ್ಷ ಮಾಡೋಣ ಇನ್ನೂ ಅದ್ಧೂರಿಯಾಗಿ ಅಂತ ಹೇಳಿದಾಗ ಮತ್ತೆ ಎಲೆಕ್ಷನ್ ಬ್ಯುಸಿ ಅಂತೇಳಿ ಎಲೆಕ್ಷನ್ ಬ್ಯುಸಿಲಿ ಪರ್ಮಿಷನ್ಗಳಿರಲಿಲ್ಲ. ಅದಾಗಿ ಈಗ ನಾವು ಈ ವರ್ಷ ನೂರ ಮೂವತ್ತ್ನಾಲ್ಕನೇ ಜನ್ಮದಿನೋತ್ಸವವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವವನ್ನು ಅದ್ಧೂರಿಯಾಗಿ ಮೆರವಣಿಗೆ ಮೆರವಣಿಗೆಯಿಂದ ನಾವು ಮಹದೇವಪುರ ಮೇನ್ ಮುಖ್ಯ ರಸ್ತೆಯಿಂದ ಶಾಂತಿನಗರ ಮತ್ತು ಉದಯಗಿರಿ ರಸ್ತೆಯಿಂದ ಹಿಡಿದು ಟೌನ್ ಹಾಲ್ ಬಳಿ ನಾವು ತೆರಳ್ತಾ ಇದ್ದೀವಿ. ಅದ್ಧೂರಿಯಾಗಿ ನಮ್ಮ ರಥೋತ್ಸವ ಮಾಡ್ತಾಯಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವವನ್ನು ಅದ್ಧೂರಿಯಾಗಿ ನಡೆಸ್ಕೊಡ್ಬೇಕಂತೇಳಿ ನಾವೆಲ್ಲರೂ ಸೇರಿ ನಮ್ಮ ಯುವಕರು, ಕಾಲೋನಿಯ ಅಂಬೇಡ್ಕರ್ ಕಾಲೋನಿಯ ಯು ಪೌರ ಕಾರ್ಮಿಕರ ಕಾಲೋನಿಯ ಯುವಕರೆಲ್ಲ ಸೇರಿ ಮತ್ತು ಸಂಘದ ಪದಾಧಿಕಾರಿಗಳು, ಯಜಮಾನರುಗಳು ಎಲ್ಲರೂ ನಿವಾಸಿಗಳೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು, ಜನ್ಮದಿನೋತ್ಸವವನ್ನು ಅದ್ಧೂರಿಯಾಗಿ ಮಾಡಿಕೊಡ್ತಾ ಇದ್ದೀವಿ ಅಂತೇಳಿ.
ಏನು ಹುಟ್ಟಿದು ಜಯಂತಿ ಇದೆಯೋ ಎಲ್ಲ ಕಾಲೋನಿಗಿಂತ ನಮ್ಮ ಭರತ್ ನಗರದ ಅಂಬೇಡ್ಕರ್ ಕಾಲೋನಿಯಿಂದ ಅಂಬೇಡ್ಕರ್ ನಗರದಿಂದ ಇವತ್ತು ಮೆರವಣಿಗೆ ಹೋಯ್ತಾ ಇದೀವಿ. ಬೆಳ್ಳಿ ರಥದಿಂದ ಕರ್ಕೊಂಡು ಟೌನಲ್ಲಿ ಗಂಟೆ ಹೋಗಿ ಯಶಸ್ವಿ ಮಾಡ್ತೀವಿ ಅಂತ ನಾವು ಏನು ಹೊರಟಿದ್ವೋ ಒಳ್ಳೆ ರೀತಿಯಲ್ಲಿ ಸಾಗ್ಲಿ ಅಂತ ನಾವು ಎಲ್ಲ ಕಾಲೋನಿಗಳು ತಿಳಿಸ್ತಾ ಇದ್ವಿ. ಎಲ್ಲ ಜನಾಂಗ ಎಲ್ಲ ನಮ್ಮ ಕಾಲೋನಿ ಪರವಾಗಿ ಎಲ್ಲರೂ ತಿಳಿಸ್ತಾ ಇದ್ದೀವಿ. ಇದೇ ರೀತಿ ವರ್ಷ ವರ್ಷ ಮಾಡ್ತೀವಂತ, ಇನ್ನೂ ಮುಂದಿನ ರೀತಿ ಹೆಚ್ಚಿನ ವರ್ಷ ಹೆಚ್ಚಿನ ರೀತಿಯಲ್ಲಿ ಮಾಡ್ಬೇಕಂತ ತುಂಬಾ ನಮ್ಗೆ ಎಲ್ಲ ಎಚ್ಚೆತ್ಕೊಂಡು ಮಾಡ್ತೀವಂತ, ಸಹಕರಿಸ್ಬೇಕಂತ, ಜನ ಸಹಕರಿಸ್ಬೇಕಂತ ಕೇಳ್ಕೊಂತ ನಮ್ಮ ಮಾತನ್ನ ನಾವು ಮುಗಿಸ್ತಾ ಇದೀವಿ.
ನೂರ ಮೂವತ್ನಾಲ್ಕನೇ ವರ್ಷದ ಜನ್ಮದಿನೋತ್ಸವದಂದು ನಾವು ಹೆಣ್ಮಕ್ಳೆಲ್ಲ ಸೇರಿ ಆ, ಇದು ಪಾದಚಾರಿ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಜೈ.
ನಾನು ಮಾತಾಡ್ತೀನಿ. ಡಾಕ್ಟರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ದಿನ ಜನ್ಮದಿನೋತ್ಸವವನ್ನು ನಾವು ಭಾರತ್ ನಗರ ಅಂಬೇಡ್ಕರ್ ಕಾಲೋನಿಯಿಂದ ಇವತ್ತು ರಾಜಮಾರ್ಗವಾಗಿ, ಅಂದರೆ ನಮ್ಮ ಭಾರತ್ ನಗರದಿಂದ ಉದಯಗಿರಿ, ಶಾಂತಿನಗರ, ಗಾಂಧಿನಗರ ಹತ್ರ ನಾವು ಟೌನ್ ಸೇರ್ತಾ ಇದ್ದೀವಿ. ಈ ಅಂಗವಾಗಿ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜ- ಜನ್ಮದಿನದ ಅಂಗ- ಅಂಗವಾಗಿ ನಾವು ಅದ್ದೂರಿಯಾಗಿ ಬೆಳ್ಳಿ ರಥೋತ್ಸವದಲ್ಲಿ ಕರ್ಕೊಂಡ್ ಬರ್ತಾ ಇದೀವಿ ಇವತ್ತು ನಾವು ರಾಜ- ಮಹಾರಾಜರಂತೆ. ಇದೇ ರೀತಿ ವರ್ಷ ವರ್ಷ ಚೆನ್ನಾಗಿ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬೋಲೋ ಸಂವಿಧಾನ.
ನಮಸ್ ಎಲ್ಲರಿಗೂ ನಮಸ್ತೆ. ನಾನು ಪೌರ ಕಾರ್ಮಿಕ, ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಪೌರ ಕಾರ್ಮಿಕ ಆಗಿ ಕೆಲಸ ಮಾಡುತ್ತಿದ್ದೇನೆ ಹದಿನೇಳು ವರ್ಷದಿಂದ. ನಾವು ಏನು ಈ ಅಂಬೇಡ್ಕರ್ ಅವರ ಜನ್ಮೋತ್ಸವವನ್ನು ಕಳೆದ ನಾಲ್ಕು ವರ್ಷದಿಂದ ಹಂತ ಹಂತವಾಗಿ ನಾವು ಮಾಡ್ಕೊಂಡೇ ಹೋಗ್ತಾಯಿದ್ದೀವಿ. ಈ ಸಂದರ್ಭದಲ್ಲಿ ಈ ನಮ್ಮ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಬೆಳ್ಳಿ ರಥದಲ್ಲಿ ಮೆರವಣಿಗೆಯ ಮುಖಾಂತರ ಟೌನಲ್ಲಿಗೆ ತಲುಪಬೇಕಂತ ನಾವೆಲ್ಲ ಯುವಕರುಗಳು ಭಾರತ ನಗರದಿಂದ, ಅಂಬೇಡ್ಕರ್ ಕಾಲೋನಿಯಿಂದ, ಸಾತ್ಗಳಿಂದ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಏನು ನಾವು ಅಂಬೇಡ್ಕರ್ ಮೇಲೆ ಅಭಿಮಾನ ಇಟ್ಟಿದ್ದೀವ, ಅದು ನಮ್ಮದು ಯಾವತ್ತೂ ವರ್ಷ ವರ್ಷವೂ ಆ ಅಭಿಮಾನ ಹಂಗೆ ಮುಂದುವರಿತಿದೆ. ನಮ್ಮ ಯುವಕರುಗಳು ಏನೀಗ ನಮ್ಮ ದೇವಸ್ಥಾನಗಳಲ್ಲಿ ಪೂಜೆ ಪುರಸ್ಕಾರದಲ್ಲಿ ಮುಂದಾಗಿದ್ದಾರ, ಅದನ್ನೆಲ್ಲ ಬಿಟ್ಟು ಅಂಬೇಡ್ಕರ್ ಅವರ ಇದಕ್ಕೆ ಬರಬೇಕು ಅನ್ನೋದನ್ನು ಎಲ್ರಿಗೂ ಗಮನಕ್ಕೆ ತರೋ ಅಂಥ ವಿದ್ಯಾವಂತರ ಆಗಲಿ ಅಂತ ನಾವು ಅವ್ರಿಗೆ ಮುಂದೆ ಬರೋಕ್ಕೆ ಒಂದು ಮಾದರಿ ಆಗ್ತಾಯಿದ್ದೀವಿ ಸರ್.
ಅಂಬೇಡ್ಕರ್ ನಗರದಿಂದ ಪೌರ್ವ ಕಾರ್ಮಿಕರ ನಾವು ಹಾಗೂ ನಮ್ಮ ಮುಸ್ಲಿಂ ಸಮುದಾಯ ಅವರು ಎಲ್ಲ, ನಮ್ಮ ಇಲ್ಲಿ ಅಂಬೇಡ್ಕರ್ ನಗರ ಸಮುದಾಯ ಅವರೆಲ್ಲ ಸೇರಿ ಇವತ್ತು ನಾವು ಏನಪ್ಪಾ ಅಂದ್ರೆ ಇಲ್ಲಿಂದ ಭಾರತ್ ನಗರದ ಭಾರತ್ ನಗರದಿಂದ ಹಿಡಿದು ನಾವು ಟೌನ್ ಹಾಲ್ ಗಂಟ ಆ, ಅಂಬೇಡ್ಕರ್ ತೇರನ್ನ ತಗೊಂಡು ನಾವು ಈ ಮುಖಾಂತರ ಇದು ಇದು ಏನಪ್ಪಾ ಅಂದ್ರೆ ಎಲ್ಲ ನಾವು ಎಲ್ಲ ರ್ಯಾಲಿ ಮುಖಾಂತರ ನಾವೆಲ್ಲ ಒಗ್ಗಟ್ಟಾಗಿ ಒಂದು ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಂದಾಗಿ ನಾವು ಟೌನ್ ಹಾಲ್ಗೆ ಒಯ್ತಾ ಇದ್ದೀವಿ ಎಲ್ಲರಿಗೂ.
ಬೆಳ್ಳಿ ರಥ
ಹಾಗೂ ಇವತ್ತು ಆ, ಅಂಬೇಡ್ಕರ್ ಜಯಂತಿಯನ್ನ ಶುಭಾಶಯಗಳನ್ನು ಹೇಳಕ್ಕೆ ಬಯಸ್ತೀನಿ.
ನೂರ ಮೂವತ್ನಾಲ್ಕು ವರ್ಷ.
ನಾನು ಉಮರ್ ಪಾಷಾ, ಆ, ಭಾರತ್ ನಗರ. ನಾವು ಎಲ್ಲ ಒಂದಾಗಿ ನಾವು ಮುಸ್ಲಿಮ್ಸ್ ಬಾಂಧವರು ಮುಸ್ಲಿಮ್ಸ್ ಬಾಂಧವರು ಅಂಬೇಡ್ಕರ್ ನಗರದಿಂದ ಹಾಗೂ ಭಾರತ್ ನಗರದಿಂದ ನಾವೆಲ್ಲ ಒಂದಾಗಿ ಈ ಅಂಬೇಡ್ಕರ್ ಜಯಂತಿಯನ್ನ ನಾವು ಒಟ್ಟಾಗಿ ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಜೈ ಭೀಮ್, ಜೈ ಭೀಮ್.
ನಮಸ್ಕಾರ, ನನ್ನ ಹೆಸರು ವಿನೋದ್ ಅಂತ. ಇದು ಏಪ್ರಿಲ್ಲು ಹದಿನಾಲ್ಕರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹುಟ್ಟಿದ ಹಬ್ಬ ದಿನ ಪ್ರತಿ ವರ್ಷವೂ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಈಗ ಅದೇ ಥರ ಬಿ ಆರ್ ಅಂಬೇಡ್ಕರ್ ಭಾರತ್ ನಗರದಲ್ಲಿ, ಅಂಬೇಡ್ಕರ್ ನಗರ ನಾವು ಅದ್ಧೂರಿಯಾಗಿ ಬೆಳ್ಳಿ ರಥದಲ್ಲಿ ಅವರ ಭಾವಚಿತ್ರವನ್ನು ಅವರ ಮೆರವಣಿಗೆ ಮಾಡಿಕೊಂಡು ಹೋಗಿ ಅಲ್ಲಿ ಹಾರವನ್ನು ಹಾಕೋದು ಅಂತೇಳಿ ಮಾಡ್ತಾಯಿದ್ದೀವಿ. ಈ ನಮ್ಮ ಈ ಮೆರವಣಿಗೆ ಮಾಡುವುದಕ್ಕೆ ಎಲ್ಲ ಪ್ರತಿಯೊಂದು ಪೌರ ಕಾರ್ಮಿಕರು ಎಲ್ಲರೂ ಬಂದು ಭಾಗವಹಿಸಿದ್ದಾರೆ, ಹೆಚ್ಚಿನ ಮೂಲಕ ಬಂದಿದ್ದಾರೆ. ಹಾಗೆ ನಮಗೆ ಇದು ತುಂಬ ಖುಷಿಯಾಯಿತು. ಇದೇ ಥರ ವರ್ಷ ವರ್ಷ ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಜೈ ಭೀಮ್.
ನನ್ನ ಹೆಸರು ರವಿಕುಮಾರ್ ಅಂತ. ನಾನು ಸ್ಯಾಮ್ಸಂಗ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ಈ ದಿನ ನಮಗೆ ತುಂಬ ಮಹತ್ವವಾದ ದಿನ. ಏನಕ್ಕಂದರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ. ಇದನ್ನು ಕಳೆದ ತುಂಬ ವರ್ಷಗಳಿಂದಲೂ ನಾವು ನಡೆಸ್ತಾ ಬಂದಿದ್ದೀವಿ. ಈ ದಿನ ತುಂಬ ಜನ ಸೇರಿದ್ದಾರೆ, ಅದಕ್ಕೆ ತುಂಬ ಖುಷಿ ಆಗ್ತಿದೆ. ನಾವು ಇತ್ ಇಷ್ಟೊಂದು ಎಕ್ಸ್ಪೆಕ್ಟೇಷನ್ ಮಾಡಿರಲಿಲ್ಲ. ನಾವು ಈಗ ಭಾರತ್ ನಗರದಿಂದ ರಾಜಮಾರ್ಗವಾಗಿ ನಮ್ಮ ಅಂಬೇಡ್ಕರ್ ಜಯಂತಿನ ಬೆಳ್ಳಿ ರಥೋತ್ಸವದಲ್ಲಿ ಕರ್ಕೊಬಂದಿದ್ದೀವಿ. ಇವತ್ತು ಕರ್ಕೊಬಂದು ಟೌನಲ್ಲಿ ಸೇರಿದ್ದೀವಿ ನಾವು. ಇಲ್ಲಿ ಸೇರಿರೋದಕ್ಕೂ ಬಂದು ನಮ್ಮ ಬಂಧು ಬಳಗ ಎಲ್ಲರೂ ಬಂದು ಸೇರಿದ್ದಾರೆ. ತುಂಬ ಖುಷಿ ಆಯ್ತಿದು. ಜೈ ಭೀಮ್.
ಇದು wrightnews.